Audio Jungle.
ಒಂದರ ಆರ್ಡರ್ ವೈಸ್ ಮಾಡಿರೋದಕ್ಕೆ ಪ್ರೂಫ್ ಕೊಟ್ಬಿಡಿ.
ಪ್ರೂಫ್ ಕೊಡಿ ಅಷ್ಟೇ.
ನಾನು ಎಲ್ಲ ಕೊಡ್ತೀನಿ ಸರ್, ನಾವು ಏನ್ ಮಾಡಿದೀವೋ.
ಅಲ್ಲ, ಇವ್ರ ಏ, ಕರ್ಸಪ್ಪ.
ನಿಯಮಾನುಸಾರ ಏನ್ ಮಾಡಿದ್ರು ಕೊಡಿ.
ಸರ್, ನಾನು ಯಾವ
ಭಾನುವಾರ ದಿವಸ ಆದ್ರೂ ಕೂಡ ಬಾಗ್ಲಾಕೊಂಡು ನಾಮಿನೇಷನ್ಗಳು ತಕೊಂತ ಇದಾರೆ. ನಮಗ್ ಗೊತ್ತಾ ಇಲ್ಲ ವಿಷಯ. ಇಲ್ಲಿ ಅಧಿಕಾರಿಗಳಿಗೆ ವೋಟರ್ ಲಿಸ್ಟ್ ಹಾಕಿಲ್ಲ, ಅನೌನ್ಸ್ ಹಾಕಿಲ್ಲ.
ಏನ್ ಮಾಡಿ ನಡೆದೋಗ್ಬಿಡುತ್ತೆ ಅಂತ
ವೋಟರ್ ಲಿಸ್ಟ್ ಬೋರ್ಡ್ಗೆ ಹಾಕ್ಬೇಕಾಗಿತ್ತು, ಫೈನಲ್ ಲಿಸ್ಟ್ ಎಲ್ಲಾನು ಹಾಕ್ಬೇಕಾಗಿತ್ತು.
ಏ, ಚಿನ್ನ ಲಿಸ್ಟ್ ಕೊಡ್ರಿ. ಎಲ್ಲಿ ಕೊಟ್ರೆ?
ಇದರಿಂದ ಅಕ್ರಮವಾಗಿದೆ.
ಮಾಡಿಸ್ಬೇಕು ನೀವು ಅದನ್ನ.
ಸರ್, 10 ಸೆಟ್ ಕೊಟ್ಟಿರೋದು.
ಎಲ್ಲ ಇದೆ. ನಿಮ್ ಟೇಬಲ್ ನಾಗ ಒಂದ್ ಇರ್ಬೇಕು.
ಯಾರು ಬಂದಿಲ್ಲ ಸರ್. ಇಲ್ಲಿ ಯಾರು ಬಂದೇ ಇಲ್ಲ, ಯಾರು ಬಂದೇ ಇಲ್ಲ ಇಲ್ಲಿ. ದುರುಪಯೋಗ ಇಲ್ಲಿ ಆಡಳಿತ ಮಂಡಳಿಯ ಪರವಾಗಿ ದುರುಪಯೋಗ ಮಾಡ್ಕೊಂತಿದ್ದಾರೆ.
ಟ್ರಾನ್ಸಾಕ್ಷನ್ ಆಗುತ್ತೆ, ಒಂದು ಸಣ್ಣ ಚೀಟಿ ಇಲ್ಲ ಅಂದ್ರೆ
ಬರ್ತೀಯಾ?
ಇದರಿಂದ ಏ ಕರಿಯಪ್ಪ.
ಪ್ರದೀಪ್. ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ ಸರ್.
ಅಲ್ಲ, ಫಸ್ಟ್ ಅವ್ರನ್ನ ಕೇಳಿ.
ಪೇಪರ್ ಅನೌನ್ಸ್ಮೆಂಟ್ ಆಗಿದೆ.
ಯಾವ ಪೇಪರ್ ಸರ್?
ಇದು ಸಂಯುಕ್ತ ಕರ್ನಾಟಕದಲ್ಲಿ ಆಗಿದೆ, ನಮ್ಮಲ್ಲೇ ಇದೈತೆ, ಸಂಯುಕ್ತ ಕರ್ನಾಟಕದಲ್ಲಿ ಆಗಿದೆ. ಆಮೇಲೆ ಇದು ನೋಟಿಸ್ಗಳನ್ನ ಇದು ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಸರ್, ಆರ್ಡಿನರಿ ಪೋಸ್ಟ್ ಮಾಡಿದ್ರೆ ಕೆಲವರಿಗೆ ತಲುಪಿದಾವೆ, ಕೆಲವರಿಗೆ ತಲುಪ್ತಿಲ್ಲ ಅಂತ ಹೇಳ್ತಾರೆ ಸರ್. ನಾಮಿನೇಷನ್ ಇವತ್ತು ಲಾಸ್ಟ್ ಡೇಟ್.
ಎಲೆಕ್ಷನ್ ಯಾರು ಆರ್ಡಿನರಿ ಪೋಸ್ಟ್ ಮಾಡ್ತಾರೆ ಸರ್?
ಹೌದು, ಆರ್ಡಿನರಿ ಪೋಸ್ಟ್ ಅದನ್ನ ರಿಜಿಸ್ಟರ್ ಪೋಸ್ಟ್ ಮಾಡ್ಬೇಕು ಅಂತ ಇಲ್ಲ.
ಅಲ್ಲ ಸರ್, ಈಗ ನಾಳೆ ಇವತ್ತು ನಾಮಿನೇಷನ್ ಆಗೋದು ಲಾಸ್ಟ್ ಡೇಟ್.
ಲಾಸ್ಟ್ ಡೇಟ್.
ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಹೆಂಗೆ ಸರ್ ಇದು?
ಅಲ್ಲಿ ಬಹಳ ಜನ ಹಾಕಿದಾರಲ್ಲ ಸರ್, ಅವ್ರಿಗೆಲ್ಲ ಗೊತ್ತಿದೆಯಲ್ಲ.
ಯಾರಿಗೆಲ್ಲ?
ಬಹಳ ಸುಮಾರು ಜನ ಹಾಕಿದಾರಲ್ಲ.
ಸರ್, ಇವರೆಲ್ಲ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ನಮ್ಗೆ ನೋಟಿಸ್ ಕೊಟ್ಟರೆ ಏನು?
ಕೆಲವ್ರಿಗೆ ಏನಿಲ್ಲ ಸರ್, ಏನೋ ನೋಡೋಣ. ಇಲ್ಲಿ ದಯವಿಟ್ಟು ಹೇಳ್ತೀನಿ, ಇಲ್ಲಿ ನೋಟಿಫಿಕೇಶನ್ ಆಗೈತೆ ಇರ್ಬೇಕಂತಲ್ಲ. ಅದು ಏನಂದ್ರೆ ಇಲ್ಲಿ ಏನ್ ವೋಟರ್ ಲಿಸ್ಟ್ ಹಾಕಿದಾರೆ ಎಲ್ಲರಿಗೇನು ಕೊಡ್ಲೇಬೇಕು ನೋಟಿಸ್ ಅದಕ್ಕೆ ಲೀಗಲ್ ಆಗಿ. ಯಾಕಂದ್ರೆ ಎಲೆಕ್ಷನ್ ಪ್ರೊಸೆಸ್ ಇದು ಬೇರೆದಲ್ಲ, ಜನರಲ್ ಬಾಡಿ ಅದಾದ್ರೆ ನಡೀತತೆ. ಇವ್ರು ಏನ್ ಮಾಡಿದಾರೆ, ಇವರು ಗೋಲ್ಮಾಲ್ ಮಾಡಕ್ಕೆ ಓದ್ತಾಡೋರು ಹಂಗೆ ಮಾಡ್ತಾರೆ. 3 ಟೈಮ್ಲಿಂದನೂ ಇವ್ರು ಬೇಕಂತ ಲಾಸ್ಟ್ ಟೈಮ್ಗೆ ಇದು ಮಾಡ್ತಾ ಇದಾರೆ. ಚುನಾವಣಾಧಿಕಾರಿಗಳು ಬುಕ್ ಮಾಡ್ಕೊಂಡು ಇವ್ರಿಗೆ ಪಾಪ ಏನು ವಿಚಾರ ಗೊತ್ತಿಲ್ಲ ಲೋಕಲ್ ಆಗಿ ಅವರು ಆದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ವಾಸ್ತವ ಸ್ಥಿತಿ ಹೇಳ್ತೀನಿ ನಾನು. ಇಲ್ಲೆಲ್ಲಾನು ನಿವೃತ್ತಿ ಅಧಿಕಾರಿಗಳಿದ್ದಾರೆ. ಯಾರೂ ಈ ನೋಟಿಸ್ ಬಂದತ್ತಲ್ಲ, ಈ ನೋಟಿಸ್ ಇದುವರೆಗೆ ಆಗ್ಲಿ ಇದು ಇಲ್ಲಿಗೆ ಹಚ್ಚಿಲ್ಲ, ಎಲ್ಲಿಗೆ ನೋಟಿಸ್ ಬೋರ್ಡ್ಗೆ ಹಚ್ಚಿಲ್ಲ. ನಾವು ಈ ದಿವಸನೂ ಬಂದು ಕೇಳ್ತಾ ಇದೀವಿ, ವೋಟರ್ ಲಿಸ್ಟ್ ಅಂತ ಮಾಡಿಲ್ಲ. ಅದರಿಂದ ಚುನಾವಣಾಧಿಕಾರಿಗಳು ಕೂಡ ತಪ್ಪು ಮಾಹಿತಿ ಕೇಳ್ಕೊಂಡು ಚುನಾವಣಾಧಿಕಾರಿಗಳು ಕೂಡ ಇಲ್ಲಿ ಇಲ್ಲ. ಅವ್ರು ಏನ್ ಮಾಡ್ಯಾರೆ, ಇವರೆಲ್ಲ ಗೋಲ್ಮಾಲ್ ಮಾಡಿ ಯಾರನ್ನು ಗೊತ್ತಿಲ್ದಂಗೆನೆ ಈ ತರ ಮಾಡ್ತಾ ಇದ್ದಾರೆ.
ಕ್ಯಾಲೆಂಡರ್
ಕ್ಯಾಲೆಂಡರ್ ಇಲ್ಲ, ಇದುವರೆಗೆ ಆಗ್ಲಿ ಕೊಟ್ಟಿಲ್ಲ. ಇದರಿಂದ ಅಕ್ರಮವಾಗಿ ನಡೀತದೆ.
ಕೊಟ್ಟಿದ್ದಾರೆ ನೀವು.
ಯಾರು ಇಲ್ಲ.
ಮತ್ತೆ ನೀವು ಎಲೆಕ್ಷನ್ ಆಫೀಸರ್ ಅಲ್ಲ, ನೀವು ಯಾರಿಗೆ ಕೊಟ್ಟಿದ್ದೀರಾ? ಒಂದು ಇಂಟಿಮೇಷನ್ ಮಾಡಿದ್ದೀರಾ ನೀವು 5ನೇ? ಯಾಕೆ ಮಾಡಿಲ್ಲ ನೀವು? ಅದೇ ಫಸ್ಟ್ ಉತ್ತರ ಹೇಳಿ ನಮ್ಗೆ.
ಚುನಾವಣೆ
ನೀವು ಅದೆಲ್ಲ ಹೇಳಕ್ ಬರ್ಬೇಡಿ. ಚುನಾವಣಾ rules
ಚುನಾವಣೆ ಮುಂದೂಡಿ ಸರ್, ದಯವಿಟ್ಟು ಚುನಾವಣೆ ಮುಂದೂಡಿ.
ಈಗ ಮತದಾರರಿಗೆ ಒಂದು ನೋಟಿಸ್ ಕೊಡ್ಬೇಕಾ ನೀವು ಐತೆ ಅಂತೇಳಿ?
ನಾವಿಲ್ಲ ಅಂದ್ರೆ ಬಾರ್ಕ್ ಆಗ್ತದೆ. ನೋಟಿಸ್ ಕೊಡ್ಬೇಕಾ?
ಎಲ್ಲಿ ಬಂದ್ ನೋಟಿಸ್? ಮತ್ತೆ ಎಲ್ಲಿ ನೀವು ಇನ್ನು ಇದು ಮಾಡಿದೀರಾ, ಅನೌನ್ಸ್ಮೆಂಟ್ ಮಾಡಿದಿರಾ? ಯಾವ ಪೇಪರ್ಗೆ ಹಾಕಿದ್ದೀರಾ?
ಐತೆ ಸರ್ ಪೇಪರ್.
ಅಲ್ಲ, ಪೇಪರ್ ಇರ್ಲಿ.
ಎಲ್ಲ ಯಾವ ಪೇಪರ್? ಸುಮ್ಮನೆ ಅದೆಲ್ಲ ಹೇಳ್ಬೇಡಿ ನೀವು, ಎಲ್ಲ ನೋಡಿದೀವಿ ನಾವು ಅದನ್ನ.
ಇಲ್ಲ, ಸಂಯುಕ್ತ ಕರ್ನಾಟಕದಲ್ಲಿದೆ, ಕೊಡ್ತೇನೆ ಸರ್. ಡಾಕ್ಯುಮೆಂಟ್ ಕೊಡ್ತೇನೆ,
ಅಲ್ಲಲ್ಲ, ಪೇಪರ್ ಮುಖ್ಯ ಅಲ್ಲ ಸರ್.
ಎಲ್ಲ ಹೇಳ್ಬೇಡಿ ನೀವು.
ಡಾಕ್ಯುಮೆಂಟ್ ಕೊಡ್ತೀನಿ ನಾನು.
ಅಲ್ಲ, ಪೇಪರ್ ಮುಖ್ಯ ಅಲ್ಲ, ನೋಟಿಸ್ ಕೊಡ್ಬೇಕು. ಇಲ್ಲಿ ನೋಟಿಸ್ ಕೊಡಕ್ಕೆ ಯಾರು ಜವಾಬ್ದಾರಿ ಇಲ್ಲಿ?
ನೋಟಿಸ್ ಕೊಡೋದು ನಾನು ಸೆಕ್ರೆಟರಿ ಕೊಟ್ಟರೆ, ಸೆಕ್ರೆಟರಿ ಕೂಡ ಕೊಟ್ಟು
ಯಾರ್ ಜವಾಬ್ದಾರಿ ಇದು? ಅಲ್ಲ, ಸೆಕ್ರೆಟರಿ ಕರೀರಿ ಇಲ್ಲಿ, ಕರೀರಿ ಸೆಕ್ರೆಟರಿನ. ಏ ಕರಿಯಪ್ಪ, ಏ ಕರಿಯಪ್ಪ ಇಲ್ಲಿ ಸೆಕ್ರೆಟರಿನ ಕರಿಯಪ್ಪ ಇಲ್ಲಿ, ಕರಿಯಪ್ಪ
ಸೆಕ್ರೆಟರಿ.
ಅಲ್ಲ ಸರ್, ಎಲ್ಲ ಹಿಂಗ್ ಮಾಡ್ಕೊಂಡ್ರೆ ಹೆಂಗಿದ?
ಇಲ್ಲಿ ಸೆಕ್ರೆಟರಿ, ಕರಿಯಪ್ಪ ಇಲ್ಲಿ ಸೆಕ್ರೆಟರಿನ.
ಎಲ್ಲ ಹಂಗೆ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಟೈಮ್ ಮಾಡೋದ ನೀವು?
ಹಾ,
ಈಗ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ ಕೆಲಸ ಏನ್ ಮಾಡ್ತಿದ್ದೀರಿ ನೀವು? ಮತ್ತೆ ನೋಟಿಸ್ ಯಾಕೆ ಕಳ್ಸಿಲ್ಲ ನೀವು?
ನಂದು
ನೀವ್ ಹೇಳ್ಬೇಕಾಯ್ತು, ಆರ್ಗನೈಸ್ ಮಾಡ್ಬೇಕಾಗಿತ್ತು ನೋಟಿಸ್ ಕಳ್ಸಕ್ಕೆ.
ನಾನು ನೋಟಿಸ್ ಕಳ್ಸಕ್ಕೆ
ಮತ್ತೆ ಯಾವಾಗ ನೀವ್ ಹೇಳ್ಬೇಕು, ಯಾಕೆ ಕಳ್ಸಿಲ್ಲ ಮತ್ತೆ ಅವರು?
ನಾನು 20ಕ್ಕೆ ನೋಟಿಸ್ ಕೊಟ್ಟಿದ್ದೆ ಸರ್.
ಹೌದು ಸರ್, ಯಾರಿಗೆ ಕೊಟ್ಟಿದ್ದೀರಾ? ನಮಗೇನು ಬಂದವ ನೋಟಿಸು?
ಸೆಕ್ರೆಟರಿ ಕೊಟ್ಟಿದ್ದೆ ನಾನು.
ಯಾರಿಗೆ? ಸೆಕ್ರೆಟರಿ ಕೇಳ್ತೀನಿ.
ಏ ಕರಿಯಪ್ಪ ಇಲ್ಲಿ, ಏ ಕರ್ಸಪ್ಪ ಸೆಕ್ರೆಟರಿನ.
ಸರ್, ನನಗೆ ಸಿಂಬಲ್ ಲಿಸ್ಟ್ ಕೊಡಿ, ಕ್ಯಾಲೆಂಡರ್ ಆಫ್ ಇವೆಂಟ್ ಕೊಡಿ ದಯವಿಟ್ಟು. ನಂದಲ್ಲಿ ಎಲೆಕ್ಷನ್ ಐತ್ರಿ.
ಏ ಕರ್ಸಪ್ಪ ಅಲ್ಲಿ.
ಸಿಂಪಲ್ ಇಲ್ಲ.
ಒಂದು ನೋಟಿಸ್ ಮಾಡಿಲ್ಲ ಇವರು, ಜೆರಾಕ್ಸ್ ಇಂದು ನೋಟಿಸ್ ಮಾಡಿಲ್ಲ ಇವರು.
ಕೊಡ್ರಿ ಮತ್ತೆ. ಅದಕ್ಕೆ ಮತ್ತೆ ನಾವು ಅದೇ ಕೇಳ್ತಿರೋದು. ಅದೇ ನಿಮ್ ಇಷ್ಟ ಬಂದ್ರೆ ಮಾಡ್ಬಿಡಕಂತ ಇಲ್ಲ ಹೆಂಗೆ? ಇವಾಗ ಆಗಿದ್ರೆ ಗೋಲ್ಮಾಲ್ ಸಾಕಾಗಿರ್ತದೆ ಇಲ್ಲಿ.
ಆಮೇಲೆ ಇನ್ನೊಂದು ನಾಮಿನೇಷನ್ ಪೇಪರ್ ಕೊಡಿ.
ಯಾವತ್ತಾಯ್ತಂತ ಇದುವರೆಗೆ ಗೊತ್ತಿಲ್ಲ. ಅವತ್ತು ಒಂದ್ ನಿಮಿಷ ಕೇಳ್ರಿ, ಎಲೆಕ್ಷನ್ ಡೇಟ್ ಯಾವತ್ತಾಯ್ತಂತ ಗೊತ್ತಿಲ್ಲ. ಆಮೇಲೆ ಇವ್ರು ಒಳಗಿಂದೊಳಗೆ ಎಲ್ಲ ಸಾರ್ಟ್ ಮಾಡ್ಕೊಂಡು ವೋಟ್ ಲಿಸ್ಟ್ ಅನೌನ್ಸ್ ಮಾಡಿದ್ದಾರೆ. ಯಾರಿಗ್ ಗೊತ್ತದು? ಯಾರಿಗ್ ಗೊತ್ತ ಸರ್ ಅದು?
ನನಗೆ ನೋಡಿ ಸರ್, ನನಗೆ
ಹೌದು ಸರ್, ಒಂದ್ ಎರಡನೇದು. ಮೂರನೇದು ಏನಂತಂದ್ರೆ, ನೋಟಿಫಿಕೇಶನ್ ನಿಂದು ಓಟ್ ಐತಪ್ಪ, ನೀನ್ ನಾಮಿನೇಷನ್ ಮಾಡ್ಬೋದು ಅಂತಂದೆ ಲೆಟರ್ ಯಾವಾಗಲೂ ಬರ್ತಿದೆ. ಈ ಸರಿ ಯಾಕೆ ಕಳ್ಸಿಲ್ಲ? ಇದು ಇಲ್ಲಿಗಲ್ಲ, ಹೌದಾ ಇಲ್ಲ?
ನಾನು ಸೆಕ್ರೆಟರಿಗೆ ಕೊಟ್ಟಿದ್ದೀನಿ ಸರ್.
ಅಲ್ಲ, ಅವ್ರಿಗೆ ಹೆಂಗ್ ಬೇಕಂಗ್ ಮಾಡ್ಕೋಬೋದಾ ಎಲೆಕ್ಷನ್?
ನಾನು ಪೇಪರ್ ಸರ್, ಆಯ್ತು ಸರ್.
ನಾವು ಮಾಡೋಣ ಎಲೆಕ್ಷನ್ ಹೆಂಗಂದ್ರೆ ಮತ್ತೆ.
ಇದು ಸೆಕ್ರೆಟರಿಗೆ ಕೊಟ್ಟು ನಾನು ನೋಟಿಸ್ ಕೊಟ್ಟು ಎಲ್ಲವೂ ಕೂಡ.
ಅಲ್ಲ ಸರ್, ರೆಸ್ಪಾನ್ಸಿಬಲ್ ಇರ್ಬೇಕಲ್ಲ ಸರ್ ನಿಮ್ದು. ನೀವು ಹೋಗಿದ್ದೋ ಇಲ್ಲ ಅಂತ ನೀವು ಕೇಳಿದ್ರಾ?
ಆಮೇಲೆ ಇದು ರೇಷು ಪೋಸ್ಟ್ ಆಗಲ್ಲ ಸರ್, ಆರ್ಡಿನರಿ ಪೋಸ್ಟ್ ಮಾಡಿದೀನಿ ಅಂತ ಹೇಳಿದ್ರು.
ಹೌದು, ಅದೆಲ್ಲ ಅದನ್ನ ಲೀಸ್ಟ್ ಕೊಡಿ.
ಅದೈತೆ ಕೊಡ್ತೀನಿ ಅಂತ.
ಅದು ಇಲ್ಲಲ್ಲ, ಯಾವುದಿಲ್ಲ ಸರ್ ಇಲ್ಲಿ.
ಆಮೇಲೆ ಸಂಯುಕ್ತ ಕರ್ನಾಟಕ ಪೇಪರ್ ಬಂದಿದೆ ಸರ್.
ಅದು ಗೊತ್ತೇನ್ರಿ, ಕೇಳಿಲ್ಲ
ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಕ್
ಅಲ್ಲ ಸರ್,
ಸರ್.
ಹೋಗ್ಬೇಡಿ ಸರ್, ನೀವು ಕೊಡ್ಬೇಕು.
ನಾಮಿನೇಷನ್ ಅಲ್ಲಲ್ಲ, ನಾಮಿನೇಷನ್ ಡೇಟ್ ಮುಗಿಯಕ್ ಬಂದ್ರು ಕೊಡಂಗಿಲ್ವಲ್ಲ, ಬಂದಿಲ್ವಲ್ಲ ನಮ್ಗೆ.
ಸರ್ ಇಲ್ಲಿ ಕೇಳಿಲ್ಲ ಸರ್, ರಾತ್ರಿ 8 ಗಂಟೆಗೆ, ಒಂದ್ ನಿಮಿಷ, ರಾತ್ರಿ 8 ಗಂಟೆಗೆ ವಿಷಯ ಗೊತ್ತಾಗಿರೋದು. ನಾಳೆ ಲಾಸ್ಟ್ ಡೇಟ್ ಐತೆ ಅಂತಂದೇಳಿ ಗೊತ್ತಾಗಿರೋ ರಾತ್ರಿ 8 ಗಂಟೆಗೆ ಇಡೀ ತಾಲೂಕ್ನಾಗ ಆಗ್ಲಿ ನಮ್ ಕ್ಷೇತ್ರ ಎಷ್ಟೋ 10 ಜನಕ್ಕೂ ರಾತ್ರಿ 8 ಗಂಟೆಗೆ ಗೊತ್ತಾಗಿರೋ ವಿಷಯ ಇದು ಅಂತಂದ್ರೆ ಸರ್, ನಿಮ್ ಕೆಲಸ ನೀವು ಹೇಳ್ಬೇಕಲ್ಲ ಅದನ್ನ.
ಮಾಡ್ರಿ ಅಂತ ಹೇಳಿದಾರ?
ಮಾಡಿದ್ದೀನಿ ಸರ್.
ಏನಾದರೂ ಈ ಥರ ಮಾಡ್ರಿ ಅಂತಂದು ಏನಾದರೂ ಹೇಳಿದ್ರ ನಿಮಗೆ ಬೇರೆ ಯಾರಾದರೂ?
ಅಲ್ಲ, ನೀವು ಮಾಡ್ಬೋದಲ್ಲ ಸರ್.
ಯಾವ್ದು ಇಲ್ಲ ಸರ್.
ಮತ್ತೆ ನೀವು ಚುನಾವಣೆ ಅಧಿಕಾರಿಯಾಗಿ ಈ ರೀತಿ ಮಾಡೋದು ಸರಿನಾ ಇದು?
ನಾನು ಸರ್ 20ಕ್ಕೆ ನಾನು ಇವರಿಗೆ ನೋಟಿಸ್ ಕೊಟ್ಟು ಎಲ್ಲರಿಗೂ ಕೂಡ
ಎಲ್ಲಿದೆ? ಸುಮ್ಮನೆ ಸಾಕ್ಷಿ ತೋರಿಸಿ, ಸಾಕ್ಷಿ ತೋರಿಸಿ ಸರ್.
ಯಾರಿಗೆ ಬಂದು ಹೋಗಿಲ್ಲ ಸೆಕ್ರೆಟರಿ
ಹೋಗಿದೆ.
ಸಾಕ್ಷಿ ಸೆಕ್ರೆಟರಿ ಕರೆದ್ರೆ ಆತ.
ಯಾಕೆ ಎರಡನೇ ತಿಂಗಳು ಅಂತಂದ್ರೆ ಏನ್ ಮಾಡ್ತೀವಿ ನೀನ್?
ಹಂಗಲ್ಲ,
ಆಯ್ತು, ಎರಡನೇ ತಿಂಗಳು ಅಂತಾರೆ.
ಇವಾಗ ಎರಡನೇ ತಿಂಗಳು ಐತದು, ರಿಜೆಕ್ಟ್ ಮಾಡ್ತಾರೆ, ಅದನ್ನ ರಿಜೆಕ್ಟ್ ಮಾಡ್ತಾರೆ.
ಹಾ, ಮತ್ತೆ ಎರಡನೇ ತಿಂಗಳು ಅಂತ ಹೇಳ್ತಾರೆ. ಹೌದು.
ಅದು ರಿಜೆಕ್ಟ್ಗೋಸ್ಕರ, ಅದು ರಿಜೆಕ್ಟ್ಗೋಸ್ಕರನೇ ಎರಡನೇ ತಿಂಗಳು ತೋರಿಸಿರೋದು ಉದ್ದೇಶಪೂರ್ವಕವಾಗಿ.
ಅಪ್ಲಿಕೇಶನ್ ಹಾಕ್ತೀನಿ ನಾಗೇಶ. ಅಲ್ಲ, ಯಾವ
ಹಂಗೆಲ್ಲ ಗಂಡಸ್ ರಾಜಕೀಯ ಮಾಡ್ಬೇಕ, ಹೆಂಗಸ್ ರಾಜಕೀಯ ಮಾಡಿದ್ರೆ ನಾವು ಒಪ್ಪೋದಿಲ್ಲ.
ನಮ್ಮೂರಾಗ ಎಲೆಕ್ಷನ್ ಹೋಗಿತ್ತು, ನಾನು ಎಲೆಕ್ಷನ್ ಮಾಡಿಕೊಟ್ಟೆ. ಇದು ಕಳ್ಳೆವಾರಗಳೆಲ್ಲ ನಿನ್ನೆ ಭಾನುವಾರ ದಿವಸ ಬಾಗ್ಲು ಹಾಕೊಂಡು ರಾಜಕೀಯ ಮಾಡ್ತಾ ಇದಾರೆ. ನಾವು ಬಿಡ ಅವ್ರ ಪರ್ಸನಲ್ ಅಂದ್ಕೊಂಡಿವಿ. ಸಿಬ್ಬಂದಿನ ಕೇಳಿದ್ರೆ ಒಬ್ರು ನೋಟಿಸ್ ಬೋರ್ಡ್ ಇಲ್ಲ. ನೋಡ್ರಿ, ವೋಟರ್ ಲಿಸ್ಟ್ ಹಾಕಿರ್ತಂಗ ನೋಡ್ರಿ ಅಲ್ಲಿ. ನೀವು ಬೇಕಾದ್ರೆ ದೊಡ್ಡ ನ್ಯೂಸ್ ಮಾಡ್ರಿ. ಯಾರನ್ನ ಆಕಸ್ಮಿಕ ಆಗಿದ್ರೆ ಟಿವಿ ಏನಾರು ಕರ್ಸ್ರಿ. ಇದು 100ಕ್ಕೆ 100 ಇದು. ಅಕ್ರಮ, ನೋಟಿಸ್ ಬಂದಿಲ್ಲ, ಯಾವುದೂ ಬಂದಿಲ್ಲ. ಈ ತರ ಚುನಾವಣಾಧಿಕಾರಿಗಳು ಮೋಸ ಮಾಡ್ತಾ ಇದಾರೆ. ಇಲ್ಲಿ ಬೋರ್ಡ್ನವ್ರಿಗೆ ಸರಿಕೆ ಹಾಕಿ ಇವರೆಲ್ಲ ಮಾಡ್ತಾರೆ. ಇದ್ರಾಗೆಲ್ಲ ನಿವೃತ್ತಿ ಅಧಿಕಾರಿಗಳೇ. ನಾವು ಕೇಳಿದಾಗ ನಮಗೆ ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ, ನೋಟಿಸ್ ಬಂದಿಲ್ಲಪ್ಪ, ಎಲೆಕ್ಷನ್ ಆಗಿಲ್ಲ ಅಂತಂದ್ರೆ 21ಕ್ಕೆ ಕಮ್ಯುನಿಕೇಶನ್ ಆಗೈತೆ, ನಾಮಿನೇಷನ್.
ಒಂದು ನಿಮಿಷ, ಒಂದು ನಿಮಿಷ.
ಹಾ.